ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ನಾನು 1 ರೂಪಾಯಿ ಸಾಲವನ್ನು ನಾನು ಮಾಡಿಲ್ಲ. ನನ್ನ ಕೃಷಿ ಭೂಮಿಯಿಂದ ಬಂದಂಥ ಅಮೌಂಟಲ್ಲೇ ನಾನು ಆ ಮನೆ ಮಾಡಿರೋದು. ಬೇರೆ ಜನ ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು, ನಾವು ಕೃಷಿ ಮಾಡೋದ್ರಿಂದ ಹೈಫೈ ಮನೆಯೆಲ್ಲ ನಾವು ಕಟ್ಟಲಿಕ್ಕೆ ಆಗಲ್ಲ ರೈತ ಅಂತ ಹೇಳ್ತಾ ಇದ್ರು. ನನಗೂ ಅದೇ ಭಯ ಇತ್ತು.
ಹ್ಞೂ
ನಾನು ಸಮಯ ಎಲ್ಲ ಮತ್ತೆ ಬೋರ್ ಕೊರ್ಸೋಕೆ ಹೋಗಲ್ಲ. 15 ದಿವಸ ಮಳೆ ಇಲ್ಲ ಅಂದರೂ ಕೂಡ, ನೀರು ಬಿಡಲಿಲ್ಲ ಅಂದರೂ ಕೂಡ, ಒಂದು ತಿಂಗಳು ಮಳೆ ಇಲ್ಲ ಅಂದರೂ ಕೂಡ ಮತ್ತೆ ನಾನು ಬೋರ್ ಕೊರ್ಸೋಕೆ ಹೋಗಲ್ಲ. ನಾವು ಏನೂ ಖರ್ಚು ಮಾಡೋದಲ್ಲೇ 100 ರೂಪಾಯಿ ಬಂದ್ರೂ ಕೂಡ ಲಾಭ.
ಹ್ಞೂ
ನೀವು 100 ರೂಪಾಯಿ ಖರ್ಚು ಮಾಡು 110 ರೂಪಾಯಿ ತಗೊಂಡ್ರೆ ಅದು ಲಾಭ ಅಲ್ಲ, ಮತ್ತೆ ನೀವು ಸಾಲಗಾರರೇನೆ.
ಹ್ಞೂ ಲಾಭ ಅಲ್ಲ. ಹೌದು. ಓಕೆ, ಇವಾಗ ಇಲ್ಲಿಗೆಲ್ಲ ಈ ಥರ ಮಾಡಿದ್ದೀರಲ್ಲ, ಯಾವ ಥರ ಮಾಡಿದ್ದೀರಾ?
ಕೇಳಪ್ಪ.
ಇದು ಕಡಿಮೆ ಬಜೆಟಲ್ಲಿ ಮಾಡಿರೋ ಕಾಣಿಸ್ತಾ?
ಬೇಲಿಗೆ ಏನು ಮಾಡಿದೀವಿ ಅಂದರೆ ಬಾರ್ಡರ್ಗೆಲ್ಲ ಗ್ಲಿಸಿಡಿ ಕಡ್ಡಿಗಳನ್ನ ಫಿಕ್ಸ್ ಮಾಡಿದ್ದೀವಿ.
ಓಕೆ.
ಅದಕ್ಕೇನೆ ನಾವು ಈ ಬಿದ್ದಂಥ ತೆಂಗಿನ ಗರಿಗಳನ್ನೇ ಅತಿ ವರ್ಷಕ್ಕೊಂದ್ಸಲ ಫಿಕ್ಸ್ ಮಾಡ್ತೀವಿ.
ಹ್ಞೂ
ವರ್ಷಕ್ಕೋ 2 ವರ್ಷಕ್ಕೊಂದ್ಸಲ ಕಟ್ ಮಾಡ್ತಾ ಇರ್ತೀವಿ, ಫಿಕ್ಸ್ ಮಾಡ್ತಾ ಇರ್ತೀವಿ ಅದೇ ಗರಿಗಳನ್ನೇ.
ಓಕೆ.
ಅದಕ್ಕೆ ಯಾವುದೇ ಬಂಡವಾಳ ಇಲ್ಲ. ಮತ್ತು ಆ ಗ್ಲಿಸಿಡಿ ಕಡ್ಡಿ ಬಂದಾಗ ಕಟ್ ಮಾಡಿ ಅದೇ ಅಡಿಕೆ ಗಿಡಕ್ಕೆ ಮಲ್ಚ್.
ನಮಸ್ತೆ ಸ್ನೇಹಿತರೆ, Savayava Raitha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಹೊಸ ರೈತರನ್ನ ಪರಿಚಯ ಮಾಡ್ಕೊಂಡು ಕೊಡ್ತೀವಿ. ಅವ್ರು ಯಾವ ಥರ ಕೃಷಿ ಮಾಡ್ತಾರೆ, ಯಾವ ಥರ ಯಾವ್ಯಾವ ವಿಧಾನ ಅನುಸರಿಸ್ತಾರೆ ಅದ್ರ ಬಗ್ಗೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಅವ್ರು ಯಾವ ಥರ ಕೃಷಿ ಮಾಡ್ತೀರಂತ. ಸರ್, ನೀವು ಪರಿಚಯ ಮಾಡ್ಕೊಳ್ಳಿ, ನೀವು ಯಾವ ಥರ ಕೃಷಿ ಮಾಡ್ತೀರಾ ಎಲ್ಲ ಅದ್ರ ಬಗ್ಗೆ.
ನಮ್ಮ ಹೆಸರು ಬಸವನಗೌಡ ಅಂತ ಅಂದ್ಬಿಟ್ಟು, ನಮ್ಮ ತಂದೆ ಹೆಸರು ಬಂದು ತಿಬ್ಬಯ್ಯ ರಾಜಣ್ಣ ಅಂದ್ಬಿಟ್ಟು.
ಹ್ಞೂ
ಇದು ಕೆ ಉರುಳಿ ಬೋಸಂದ್ರ ಗ್ರಾಮ. ಹಾಗಾಗಿ ನಾವು ಸುಮಾರು ಇದನ್ನು ಸ್ಟಾರ್ಟ್ ಮಾಡಿ 2008 17 ವರ್ಷ 18 ವರ್ಷ ಆಗಿದೆಯಪ್ಪ. ಇದು ಸುಭಾಷ್ ಪಾಳೇಕರ್ಜಿಯವರ ಮೆಥಡಲ್ಲಿ ನಾವು ಕೃಷಿಯನ್ನು ಪ್ರಾರಂಭ ಮಾಡಿ ಜೀವಾಮೃತದಿಂದ.
ಓಕೆ.
ಮತ್ತು ಇನ್ನೇನು ಕೇಳಿತಾವು
ಹಾಂ ಸರ್, ಇವಾಗ ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀರಾ?
ನಮ್ದ ಇಲ್ಲಿ ಸುಮಾರು 18 ವರ್ಷ ಅಪ್ಪ.
ಹಾಂ, ಇಲ್ಲಿ 18 ವರ್ಷದಿಂದ ಕೃಷಿ ಮಾಡ್ತಾ.
18 ವರ್ಷದಿಂದ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಅಂತ ಅಂದ್ಬಿಟ್ಟು ನಾವು ತೆಂಗಿನ ಗಿಡನೂ ಕೂಡ ನಾವು ಫಿಕ್ಸ್ ಮಾಡಿದ್ದು ಡೈರೆಕ್ಷನ್ ಕಾಯಿನೇ.
ಹ್ಞೂ ಹ್ಞೂ ಓಕೆ ಓಕೆ.
ಅಡಿಕೆ ಗಿಡನೂ ಕೂಡ ಡೈರೆಕ್ಷನ್ ಹಾಗೆ ನಾವು ಫಿಕ್ಸ್ ಮಾಡಿದ್ವಿ. ಇದೆಲ್ಲ ಕೆಳಗಡೆ ಇರ್ತಕ್ಕಂಥ 500 ಗಿಡ ಡೈರೆಕ್ಷನ್ ಬೀಜವನ್ನೇ ಆ ಜಾಗ ಆಗಿರ್ತಕ್ಕಂಥ ಬೀಜನೇ.
ಅಂದರೆ ಡೈರೆಕ್ಟು ಇದನ್ನೇ ತೆಂಗಿನಕಾಯಿ ತಂದು ಬೀಜನೇ ತಂದು ಹಾಕ್ಬಿಟ್ಟಿದ್ದೀರಾ?
ಮತ್ತು ಅವತ್ತಿನ ಇಲ್ಲಿವರೆಗೂ ಕೂಡ ಉಳುಮೆ ಇಲ್ಲ, ಉಳುಮೆ ಮಾಡಿಲ್ಲ.
ಓಕೆ. ಬೇರೆ ಬೇರೆ ಏನೇನು ಬೆಳೆ ಇದೆ ಸರ್?
ಇದ್ರೊಳಗಡೆನಾ ಬನ್ನಿ, ನಮ್ದು ಈಗ ನಿಜ ಹೇಳಬೇಕು ಅಂದ್ರಪ್ಪ ಅಡಿಕೆನೇ, ಅಡಿಕೆ ಮತ್ತು ತೆಂಗುನೇ.
ಹಾಂ. ಹ್ಞೂ ಓಕೆ
ಮತ್ತು ಇದ್ರೊಳಗಡೆ ಏನೆಲ್ಲ ಹಾಕ್ಬೋದು, ಈಗ ಬಾಳೆ ಎಲ್ಲ ಹಾಕಿದ್ದೀವಿ.
ಓಕೆ
ಈಗ ಏನನ್ನು ಕೂಡ ಮಾಡ್ದಲೇ ಬರೀ ಒಂದು ಹಾಗೆ ಖಾಲಿ ಬಿಟ್ಟಿದ್ದೀನಿಪ್ಪ. ಇದು ಅಡಿಕೆ ಮತ್ತು ತೆಂಗು ಇಂಪಾರ್ಟೆಂಟು. ಮತ್ತು ಕೆಳಗಡೆ ಎಲ್ಲ ಬಾಳೆ ಎಲ್ಲ ಹಾಕಿದ್ದೀವಿಪ್ಪ, ಬಾಳೆ ಎಲ್ಲ ಹಾಕಿದ್ದೀವಿ.
ಓಕೆ. ಬಿಟ್ಟರೆ ತೆಂಗು ಬಾಳೆ ಬಿಟ್ಟರೆ ಇಲ್ಲಿ ಬೇರೆ ಬೇರೆ ಏನೇನು ಬೆಳೆ ಹಾಕಿದ್ದೀರಾ?
ಸಪೋಟ ಕಾಣ್ತಾ ಇದೆ.
ಓಕೆ
ಮತ್ತು ಇದು ಈಗ ಅಲ್ಲಲ್ಲೇ ಗುಂಪು ಬಾಳೆ ಹಾಕಿದ್ದೀವಿ.
ಓಕೆ.
ಈ ಮಲ್ಚಿಂಗಿಗೋಸ್ಕರ ಕಾಡೆಸರನ್ನ ಫಿಕ್ಸ್,
ಇದು ಮಲ್ಚಿಂಗ್ ಹಾಕಿರೋದೇನಿದು? ಕಾಡು ಹೆಸರು ಅಂತನಾ?
ಕಾಡೆಸರು ಅಂತ ಅಂದ್ಬಿಟ್ಟಪ್ಪ.
ಓಕೆ, ಏನು ಅಡ್ವಾಂಟೇಜ್ ಸರ್ ಇದರಲ್ಲಿ? ಹಾಂ.
ಕಾಡೆಸರಿನಲ್ಲಿ ಅಪ್ಪ ನಮಗೆ ಗೊಬ್ಬರ ಉತ್ಪತ್ತಿ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಗೊಬ್ಬರ ಮತ್ತು ನೀರನ್ನು ಕೂಡ ಸೇವ್ ಆಗುತ್ತೆ, ನೀರು ಸೇವ್ ಆಗುತ್ತೆ.
ಓಕೆ.
ಒಳಗಡೆ ನಾವು ಟ್ರಾಕ್ಟರ್ ಉಳುಮೆ ಮಾಡೋಕೆ ಹೋದಾಗ ಏನಾಗ್ತಿತ್ತು ಅಂದ್ರಪ್ಪ, ನೋಡಿ ಅಲ್ಲಿ ಉಳುಮೆ ಮಾಡೋಕೆ ಹೋದಾಗ ಆ ಮರವನ್ನು ಡ್ಯಾಮೇಜ್ ಮಾಡಿದ್ದಾರೆ.
ಹ್ಞೂ ಓಕೆ.
ಇಷ್ಟೊತ್ತಿಗೆ ಉಳುಮೆ ಮಾಡ್ತಾ ಇದ್ರೆ ಇಷ್ಟೊತ್ತಿಗೆ ಮರನೇ ಇರ್ತಿರ್ಲಿಲ್ಲ. ನೋಡಿ ಅದು ಎಷ್ಟು ಚೆನ್ನಾಗಿದೆ ಅಲ್ಲಿ ನೋಡಿ, ಕಾಯಿ ನೋಡಿಯಪ್ಪ ಅದನ್ನ ಮೇಲ್ಗಡೆದ ಉಳುಮೆ ಇಲ್ಲ ಮತ್ತೊಂದಿಲ್ಲ, ನೀರನ್ನು ಕೂಡ ನೀರು ಕಮ್ಮಿ ಆಯಿತು.
ಹೌದು. ಹ್ಞೂ ಎಷ್ಟು ವರ್ಷದಿಂದ ಸರ್ ಉಳುಮೆ ಇಲ್ಲ ಇದು?
ಸುಮಾರು ಅಲ್ಲಿ 18 ವರ್ಷದಿಂದ ಉಳುಮೆ ಇಲ್ಲ. ಸುಭಾಷ್ ಪಾಳೇಕರ್ಜಿ ಅವ್ರದ್ದು ನಾನು ಯಾವ ಕ್ಲಾಸ್ ಅಟೆಂಡ್ ಮಾಡಿದ್ನೋ ಅವತ್ತಿಂದ ಇಲ್ಲಿವರೆಗೂ ಕೂಡ ಇಲ್ಲ.
ಓಕೆ.
ಆಮೇಲೆ ಉದಾಹರಣೆ ಇಲ್ಲಿ ತಗೊಳ್ಳಿ, ಇಲ್ಲಿಪ್ಪ ನೋಡಿ ಅಲ್ಲೂ ಮರ ಎಲ್ಲ ಡ್ಯಾಮೇಜ್ ಆಗಿದೆ ನೋಡಿ, ಇಲ್ಲೆಲ್ಲ ರೋಡೇನೆ ಅಲ್ವಾ ನೋಡಿ, ಇಲ್ಲೆಲ್ಲ ಪೂರ ತ್ಯಾಜ್ಯವನ್ನು ಗುಡಿಸಿ ಗುಡಿಸಿ ಅಲ್ಲಿ ಗುಡ್ಡಿ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ ಮೇಲ್ಗಡೆ ಅಲ್ಲಿ ಒಂದು ಮನೆ ಕುಯ್ಕೊಂಡಿದ್ದಾರೆಪ್ಪ.
ಹ್ಞೂ ಹೌದು,
ಕುಯ್ಕೊಂಡಿದ್ದಾರೆ. ಅಂದರೆ ವೆಲ್ವೆಟ್ ನಮ್ಮ ಕಾಡೆಸರು ಹಾಕೋದ್ರಿಂದ, ಕಳೆ ಬೆಳೆಸೋದ್ರಿಂದ, ಉಳುಮೆ ಮಾಡೋದು ಸ್ಟಾಪ್ ಮಾಡೋದ್ರಿಂದ ನಿಮ್ಗೆ ಇಳುವರಿ ಜಾಸ್ತಿ ಆಗುತ್ತೆ, ರೂಟ್ ಕಟ್ ಆಗಲ್ಲ.
ಹ್ಞೂ ಹ್ಞೂ
ಮತ್ತು ಇನ್ನೊಂದೇನಪ್ಪ ಅಂದರೆ ಗೊಬ್ಬರನೂ ಕೂಡ ಅಲ್ಲೇ ಉತ್ಪತ್ತಿ ಆಯಿತು, ತೇವಾಂಶನೂ ಕೂಡ ನಿಮ್ಗೆ ಉತ್ಪತ್ತಿ ಆಯ್ತು.
ಹ್ಞೂ
ತಿಂಗಳಿಗೆ ನೀವು ಒನ್ ಟೈಮ್ ನೀರು ಬಿಟ್ಟರು ಕೂಡ ಓಕೆ. ಅಕಸ್ಮಾತ್ ಬಿಡಲಿಲ್ಲ ಅಂದರೂ ಕೂಡ ನೋಡಿ, ಈಗ ನಮ್ಮ ಬೇಸಿಗೆಯಲ್ಲಿ ನೀರಿಗೆ ತೊಂದರೆ ಆಗುತ್ತೆ, ಆವಾಗ ಮತ್ತೊಂದು ಬೋರ್ ಕೊರ್ಸೋಕೆ ನಾನು ಹೋಗಲ್ಲಪ್ಪ.
ಹ್ಞೂ ಹ್ಞೂ
ಹೇಗೆ ಅಂತಂದರೆ ಈಗ ಮಲ್ಚಿಂಗ್ ಪೂರ ಒಂದು ತೊಡೆ ಉದ್ದ ಕವರ್ ಆಗಿಬಿಟ್ಟಿರ್ತದೆ, ಸೂರ್ಯನ ಕಿರಣ ಅಲ್ಲಿಗೆ ಹೋಗಲ್ಲ, ಬೀಳಲ್ಲ.
ಹ್ಞೂ ಓ, ನೆಲಕ್ಕೆ ಡೈರೆಕ್ಟ್ ಬೀಳಲ್ಲ, ಓಕೆ.
ನೀವು ಆ ಮಲ್ಚಿಂಗ್ ಇಲ್ಲ ಅಂದರೆ, ಆ ಕಳೆ ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದರೆ, ನೀವು ಬೆಳಗ್ಗೆ ನೀರು ಕಟ್ಟಿರ್ತೀರ, ಅಷ್ಟು ಸನ್ಲೈಟ್ ಬಂದಾಗ ಸಂಜೆ ಅಷ್ಟೊತ್ತಿಗೆ ಡ್ರೈ ಆಗೋಗುತ್ತೆ.
ಹ್ಞೂ
ಮತ್ತೆ ಬೆಳಗ್ಗೆ ನೀವು ಕಟ್ಟಲೇಬೇಕು, ಸನ್ ಡ್ರೈ ಆಗದೆ ಎಲ್ಲ ಸೂರ್ಯ ಎಳ್ಕೊಂಡ್ಬಿಡ್ತಾನಲ್ವ. ಮತ್ತೆ ಬೆಳಗ್ಗೆ ಮತ್ತೊಂದು ನೀರು ಕಟ್ಟಬೇಕಿಲ್ಲ, ನೀರು ಫೇಲ್ಯೂರ್ ಆಗುತ್ತೆ ಬೋರು, ಅವಾಗ ಮತ್ತೊಂದು ಬೋರ್ ಕೊರಿಸ್ಬೇಕು.
ಹ್ಞೂ ಹೌದು.
ಅವಾಗ ನೀವು ದುಡ್ದಿದ್ದೆಲ್ಲವೂ ಕೂಡ ಬೋರ್ನ ತಗೊಂಡು ಹೋಗ್ತಾನೆ.
ಇವಾಗ ಕಮ್ಮಿ ಅಂದರೂ 4 ರಿಂದ 5 ಲಕ್ಷ ಬೇಕು. TC ಬೇರೆ 1.80 ಹೇಳ್ತಾರೆ.
ಹಾಂ, ಆ ಥರ ಹೋಗ್ತಾ ಇರ್ತದೆಪ್ಪ.
ಹಾಂ ಹೌದು. ಹ್ಞೂ
ಹಾಗಾಗಿ ಉಳುಮೆ ಮಾಡೋ ಅವಶ್ಯಕತೆ ಇಲ್ಲ. ನಾವು ಒಂದು ಇಲ್ಲಿ ಒಂದೇ ಬೋರೆಪ್ಪ, ಒಂದೇ ಬೋರ್ ಒಳಗಡೆ ನಾವು 3.5 ಎಕರೆ ಜಮೀನನ್ನು ಮೇಂಟೈನ್ ಮಾಡ್ತಾಯಿದ್ದೀವಿ.
ಇವಾಗ ಎಷ್ಟು ಟೋಟಲ್ ಒಂದು ಬೋರ್ ಇದೆಯಾ ಇಲ್ಲಿ? ಒಂದೇ ಬೋರ್ ಇರೋದು. ಹಾಂ
ನೀರು ಕಮ್ಮಿ ಆಯಿತು ಅಂದ್ಬಿಟ್ಟು ಮತ್ತೆ ಬೋರ್ ಕೊರ್ಸೋಕೆ ಹೋಗಲ್ಲ.
ಹಾಂ ಹಾಂ
15 ದಿವಸ ಮಳೆ ಇಲ್ಲ ಅಂದರೂ ಕೂಡ, ನೀರು ಬಿಡಲಿಲ್ಲ ಅಂದರೂ ಕೂಡ, ಒಂದು ತಿಂಗಳು ಮಳೆ ಇಲ್ಲ ಅಂದರೂ ಕೂಡ ಮತ್ತೆ ನಾನು ಬೋರ್ ಕೊರ್ಸೋಕೆ ಹೋಗಲ್ಲ.
ಒಂದು ಒಂದು
ನಾವು ಏನೂ ಖರ್ಚು ಮಾಡೋದಲ್ಲೇ 100 ರೂಪಾಯಿ ಬಂದ್ರೂ ಕೂಡ ಲಾಭ.
ಹ್ಞೂ
ನೀವು 100 ರೂಪಾಯಿ ಖರ್ಚು ಮಾಡಿ 110 ರೂಪಾಯಿ ತಗೊಂಡ್ರೆ ಅದು ಲಾಭ ಅಲ್ಲ, ಮತ್ತೆ ನೀವು ಸಾಲಗಾರರೇನೆ.
ಹ್ಞೂ ಲಾಭ ಅಲ್ಲ. ಹೌದು.
ಹ್ಞೂ ಹ್ಞೂ ಕೇಳಪ್ಪ ಇನ್ನೇನು.
ಹಾಂ ಓಕೆ. ಇವಾಗ ಇಲ್ಲಿ ಏನೇನಿದೆ ಸರ್? ಇಲ್ಲಿ ಮನೆ ನಿಮ್ದು ಇಲ್ಲೇ ಇದೆಯಾ? ಎಲ್ಲಿದೆ?
ಮನೆ ವಾಸದ ಮನೆ ಇಲ್ಲೇ ಮಾಡಿದ್ದೀವಿ. ಅದು ಸ್ಟೋರಿ ಹೇಳ್ಬೇಕಾ?
ವಾಸ ಮನೇಲಿದೆಯಾ? ಹ್ಞೂ ಹೇಳಿ ಸರ್.
ಸ್ಟೋರಿ ಹೇಳದ್ನಲ್ಲ.
ಇದು ಬೇಲಿ ಎಲ್ಲ ಈ ಥರ ಮಾಡಿದ್ದೀರಲ್ಲ, ಯಾವ ಥರ ಮಾಡಿದ್ದೀರಾ? ಇದು ಕಡಿಮೆ ಬಜೆಟಲ್ಲಿ ಮಾಡಿರೋ ಕಾಣಿಸ್ತಾ?
ಬೇಲಿಗೆ ಏನು ಮಾಡಿದೀವಿ ಅಂದರೆ ಬಾರ್ಡರ್ಗೆಲ್ಲ ಗ್ಲಿಸಿಡಿ ಕಡ್ಡಿಗಳನ್ನ ಫಿಕ್ಸ್ ಮಾಡಿದ್ದೀವಿ.
ಹ್ಞೂ ಓಕೆ.
ಅದಕ್ಕೇನೆ ನಾವು ಈ ಬಿದ್ದಂಥ ತೆಂಗಿನ ಗರಿಗಳನ್ನೇ ಅತಿ ವರ್ಷಕ್ಕೊಂದ್ಸಲ ಫಿಕ್ಸ್ ಮಾಡ್ತೀವಿ.
ಹ್ಞೂ
ವರ್ಷಕ್ಕೋ 2 ವರ್ಷಕ್ಕೊಂದ್ಸಲ ಕಟ್ ಮಾಡ್ತಾ ಇರ್ತೀವಿ, ಫಿಕ್ಸ್ ಮಾಡ್ತಾ ಇರ್ತೀವಿ ಅದೇ ಗರಿಗಳನ್ನೇ.
ಓಕೆ.
ಅದಕ್ಕೆ ಯಾವುದೇ ಬಂಡವಾಳ ಇಲ್ಲ. ಮತ್ತು ಆ ಗ್ಲಿಸಿಡಿ ಕಡ್ಡಿ ಬಂದಾಗ ಕಟ್ ಮಾಡಿ ಅದೇ ಅಡಿಕೆ ಗಿಡಕ್ಕೆ ಮಲ್ಚಿಂಗ್ ಮಾಡ್ತೀನಿಪ್ಪ.
ಮಲ್ಚಿಂಗ್ ಥರ ಮಾಡ್ತೀರಾ? ಓಕೆ.
ಅಲ್ಲಿಗೆ ಹೋಗೋಣ. ಆ ಅಡಿಕೆ ತೋಟದಲ್ಲಿ ನಿಮ್ಗೆ ಒಳ್ಳೆ ಬೇಲಿ ಈ ವರ್ಷ ಕಟ್ಟಿರ್ತಕ್ಕಂಥದ್ದು, ಒಳ್ಳೆ ಕಟ್ಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ.
ಹ್ಞೂ
ದಾರಿಲಿ ಹೋಗುವಾಗ ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡು ಆ ಬೇಲಿನ ಅನ್ನೋದು.
ಅಂದರೆ ಇದು ಎಷ್ಟಲ್ಲಿಗೆ ಒಂದ್ಸಲ ರಿನ್ಯೂವಲ್ ಮಾಡ್ತೀರಾ ಇವಾಗ?
ಇದು ಆಲೆಯಪ್ಪ, ನಿಜ ಹೇಳ್ಬೇಕು ಅಂದರೆ ನೋಡಿ, ಅದು ಮುಂದೆ ಅದು ಹೋಗಿದ್ದಿಲ್ಲ, ಅದಲ್ಲಿ 2 ವರ್ಷ ಆಯಿತು.
ಹಾಂ ಹ್ಞೂ
ಈಗ ಮೊನ್ನೆ ಅದನ್ನೆಲ್ಲ ಕಟ್ಟೋಣ ಗರಿನ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ.
ಹ್ಞೂ
ಇವತ್ತು ಆಗೋಗಿರೋದು, ಇವತ್ತು ಕಟ್ಟಿಲ್ಲ. ಇಲ್ಲೇ ಬಿದ್ದಿರ್ತಕ್ಕಂಥ ತೆಂಗಿಗಳು ಅರ್ಧ ದಿವಸ ಕೆಲಸ ಯಪ್ಪ ಅದು.
ಓಕೆ.
ಅದು ಟಾಪು ಸೈಡೆಲ್ಲ ಕಟ್ ಮಾಡಿಬಿಡ್ತೀವಿ, ತುಂಬ ಸುಂದರವಾಗಿ ಕಾಣ್ತಾ ಇರೋದು ಒಂದೊಂದು ವರ್ಷ.
ಹಾಂ.
ಮತ್ತೆ ಇನ್ನೊಂದು ವರ್ಷಕ್ಕೆ ಮತ್ತೆ ಅಲ್ಲೇ ಬಂದಂಥ ಗರಿ
ಓ, ನೀವು ಇದು ಬೇಲಿ ಕಟ್ಟೋಕ್ಕೆ ಮುಳ್ಳು ಅಥವಾ ಫೆನ್ಸಿಂಗ್ ಆ ಥರ ಯಾವುದು ಕಲ್ಗಂಬನೂ ಹಾಕಿಲ್ಲ?
ಎಂಥದ್ದು ಇಲ್ಲ, ಎಂಥದ್ದು ಕೂಡ ಇಲ್ಲ. ಎಂತ ನಿಮಗೆ ಬೇಕು ಅಂದರೆ ಅದೇ ಗ್ಲಿಸಿಡಿ ಕಡ್ಡಿಗೆ ನೀವು 3 ಲೈನ್ ತಂತಿ ಎಳ್ಕೊಂಬಿಡ್ತು ಅಂತಂದರೆ, ಈ ಬಿದ್ದಂಥ ಗರಿನ ಅಲ್ಲೇ ಡೈರೆಕ್ಷನ್ ಫಿಕ್ಸ್ ಮಾಡಿ ಮೇಲ್ಗಡೆ ಟಾಪ್ ಕಟ್ ಮಾಡಿಬಿಡ್ತು ಅಂತಂದರೆ ಒಂದು ವರ್ಷ ಆರಾಮಾಗಿ ಬರ್ತದೆಪ್ಪ.
ಹಾಂ ಹಾಂ ಓಕೆ.
ಮತ್ತು ಅಲ್ಲಿ ಒಳಗಡೆಗೂ ಕೂಡ ಪಕ್ಷಿಗಳು ಯಾವುದು ಹಂದಿಗಳು ಬರಲ್ಲ,
ಹಾಂ. ಏನ
ಹಂದಿಗಳು ಬರಲ್ಲ, ಒಳಗಡೆ ಪ್ರವೇಶ ಇಲ್ಲ.
ಏನು ಸಮಾಧಿನ? ಹಾಂ,
ಇದು ನಮ್ಮ ತಂದೆಯವರ ಜಾಗಯಪ್ಪ.
ಅದೇನು ಬಾಯ್ ಬಿಟ್ಟು ಹೇಳಪ್ಪ ಆಯಿತು.
ಸರ್, ಇದು ನೀವು ಬರಬೇಕಾದ್ರೆ ಹೋಗ್ಬೇಕಾದ್ರೆ ರೋಡ್ಗೆಲ್ಲ ಪಾರ್ಕ್ ಥರ ಮಾಡ್ಕೊಂಡಿದ್ದೀರಾ. ಆ್ಯಕ್ಚುಲಿ ತೋಟದಲ್ಲಿ ನಾನು ಸುಮಾರು ತೋಟಗಳನ್ನ ನೋಡಿದ್ದೀನಿ, ಯೂಟ್ಯೂಬಲ್ಲೂ ಸುಮಾರು ವೀಡಿಯೋಗಳನ್ನ ನೋಡಿದ್ದೀನಿ. ಈ ಥರ ಪಾರ್ಕ್ ಥರ ಯಾರೂ ಮಾಡಿರಲ್ಲ. ಮತ್ತು ಇಲ್ಲಿ ಈ ಒಂದು ಸಮಾಧಿ ಇದೆ ಅಂತ ನಿಮ್ಮ ತಂದೆಯವ್ರದ್ದು ಅನ್ಸುತ್ತೆ, ಅದ್ರದ್ದು ಸ್ವಲ್ಪ ಪಾರ್ಕ್ ಥರ ಚೆನ್ನಾಗಿ ಮಾಡಿದ್ದೀರಾ.
ತಂದೆಯವ್ರ ಜಾಗ
ಏನಕ್ಕೆ ಈ ಥರ ಕಾನ್ಸೆಪ್ಟ್, ನಿಮ್ಗೆ ಈ ಥರ ಐಡಿಯಾ ಹೆಂಗೆ ಬಂತು?
ಯಾಕೆ ಅಂತಂದ್ರೆಪ್ಪ, ನಿಜ ಹೇಳಬೇಕು ಅಂದರೆ ರೈತ ಇಲ್ಲಿ ಬಂದಾಗ ಅವನಿಗೆ ಖುಷಿಯಾಗಿ, ಪ್ರತಿಯೊಬ್ಬ ರೈತನೂ ಕೂಡ ಅವನ ಜಮೀನಲ್ಲಿ ಈ ಥರ ಮಾಡ್ಕೊಂಬಿಡ್ತು ಅಂದರೆ ಸ್ವರ್ಗ ಇಲ್ಲೇ ಇದೆ.
ಹ್ಞೂ ಹ್ಞೂ
ಎಲ್ಲೋ ಹೋಗೋ ಅವಶ್ಯಕತೆ ಇಲ್ಲ. ಎಲ್ಲೋ ಹೋಗಿ ಯಾರೋ ಚೆಂದ ಮಾಡಿರೋ ಜಾಗ ನೋಡಿ ಅಲ್ಲಿ ದುಡ್ಡು ಕೊಟ್ಟು ನೋಡೋ ಬದಲು ನಮ್ಮ ಜಾಗನೇ ನಾವು ಈ ಥರ ಯಾಕೆ ಮಾಡ್ಕೋಬಾರ್ದು?
ಹ್ಞೂ ಹ್ಞೂ
ಬೇಕಾದಂಥ ಹಣ್ಣಿನ ಗಿಡನೂ ಕೂಡ ಹಾಕಬೇಕು, ಇಲ್ಲೇ ಒಂದು ಬೆಂಚ್ಗೆಲ್ಲ ಹಾಕಬೇಕು, ಇಲ್ಲೇ ಕುಂತ್ಕೊಂಡು ಇಲ್ಲೇ ದನ ಮೇಯಿಸ್ಕೊಂಡು ಎಷ್ಟು ಚೆನ್ನಾಗಿರ್ಬೋದು. ರೈತ ಅಂದರೆ ಹೆಂಗಪ್ಪ ಅಂತಂದರೆ ಅದು ಅಲ್ಲಿ ಬಿದ್ದರೆ ಕಸನೆಲ್ಲ ತಂದು ರೋಡ್ಗೆ ಹಾಕೊಳ್ತಾನೆ ಅಲ್ವಾ?
ಹೌದು. ಹ್ಞೂ
ನಾವೇನು ಮಾಡಿದ್ವಿ, ರೋಡ್ ಸ್ವಚ್ಛವಾಗಿ ಇಟ್ಕೊಂಡು ಅಲ್ಲೆಲ್ಲ ಕಸ ಬೆಳೆಸಿದ್ದೀವಿ ಅಲ್ವೇನಪ್ಪ?
ಹೌದು. ಹ್ಞೂ
ಹೀಗೆ ಇದೊಂದು ಸಂತೋಷಕ್ಕೋಸ್ಕರ,
ಹ್ಞೂ ಇದು ಸರ್ ಅಡಿಕೆಗೆ ಮತ್ತು ತೆಂಗಿಗೆಲ್ಲ ಪೈಂಟ್ ಹಾಕಿದ್ದೀರಾ?
ಸೌಂದರ್ಯಕ್ಕೋಸ್ಕರ.
ಸುಣ್ಣನ ಅಥವಾ ಏನು ಸರ್ ಅದು?
ಅದು ಪೇಂಟ್ ಏನಪ್ಪ, ಸುಣ್ಣ ಹೊಡ್ರೆ ಬೇಗ ಅದು ಉದುರೋಗ್ಬಿಡ್ತು ಒಂದು ಅದ ಮಳೆ ಬಿದ್ದಾಗ.
ಓಕೆ.
ಅದಕ್ಕೆ ಮಾಮೂಲಿ ಪ್ರೇಮರನ್ನು ನಾನು ಕವರ್ ಮಾಡಿದ್ದೀನಿ. ಈ ಮನೆಗೆ ಬಿಲ್ಡಿಂಗ್ ಹೊಡಿಯೋಕ್ಕೆ ಅಂತ ಬಂದಾಗ ಅದು ನೋಡಲಿಕ್ಕೆ ಒಂಥರ ಡಿಫ್ರೆಂಟಾಗಿ ಕಾಣಲ್ವ, ಸೌಂದರ್ಯ ಕಾಣಲ್ವ?
ಹಾಂ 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 ಹೌದೌದು.
ಬೇರೆಯವ್ರ ತೋಟಕ್ಕೂ ಈ ಜಾಗಕ್ಕೂ ಬಂದಾಗ ತುಂಬ ಅವರೆಲ್ಲ ತುಂಬ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು, ನಾವೇನೂ ಕೂಡ ಖರ್ಚು ಮಾಡಿಲ್ಲ.
ಹಾಂ
ಈ ಗಿಡನೂ ಕೂಡ ನಾವು ಇದಕ್ಕೊಂದು ಗಿಡಕ್ಕೆ 30-40 ರೂಪಾಯಿ ತಗೋತಾರೆ ಒಂದು ಗಿಡಕ್ಕೆ.
ಹ್ಞೂ
ಅಲ್ಲಿಂದ ಇಲ್ಲಿವ್ರು ಹೆಚ್ಚು ಕಡಿಮೆ ನನಗೊಂದು 1,500 2,000 ಗಿಡ ಬೇಕಾಗಿತ್ತೇನೋ.
ಓ, ಈ ಥರದ ಪಾರ್ಕ್ ಗಿಡ.
ಇದೆಲ್ಲವೂ ಕೂಡ ಇದೆಲ್ಲ ಕಟಿಂಗ್ಸ್ ನಾನೇ ಹಾಕೊಂಡಿರೋದು.
ಓಕೆ.
ಇದು ಕೂಡ ಕಟಿಂಗ್ಸ್ ನಾನೇ ಹಾಕೊಂಡಿರೋದು, ನಾನೇ ಮಾಡೋದು.
ಇದು ಮೇಂಟೆನೆನ್ಸಲ್ಲಿ ನೀವೇ ಮಾಡ್ತೀರಾ ಸರ್ ಕಟ್ಟಿಂಗ್? ಓಕೆ.
ಅದು ಅಲ್ಲಿ 1.5 ತಿಂಗಳಾಯ್ತು ಕಟಿಂಗ್ ಮಾಡಿ, ಸೀಸರ್ ತೊಗೊಂಡು ನಾನೇ ಕಟಿಂಗ್ ಮಾಡ್ಕೋತೀನಿ.
ಹಾಂ
ಮತ್ತು ಕಳೆನೂ ಕೂಡ ನಾನೇ ರಿಮೂವ್ ಮಾಡ್ತೀನಿ. ಕಳೆ ಯಾವುದನ್ನು ತೆಗಿತೀನಿ, ಈ ಉದ್ದುದ್ದಾಗಿರ್ತಕ್ಕಂಥದ್ದನ್ನ ಇದೆಲ್ಲ ರಿಮೂವ್ ಮಾಡ್ತೀನಿಪ್ಪ.
ಹ್ಞೂ ಎಲ್ಲ ಬ್ರಷ್ ಕಟ್ಟಲ್ಲಿ ಕ್ಲೀನ್ ಮಾಡ್ತೀರಾ?
ಇಲ್ಲ, ಕೈನಲ್ಲಿ ಇದೆಲ್ಲ ದನ ಮೇಯ್ಕೊಳ್ತವೆ, ಹಸುಗೆ ಆಹಾರ ಆಗುತ್ತೆ.
ಕೈನಲ್ಲೇ? ಓಕೆ ಓಕೆ. ಈಗ ದನನೂ ಮೇಯಿಸ್ತೀರಾ, ಆಮೇಲೆ ದೊಡ್ಡ ದೊಡ್ಡ ಕಳೆ ಬಂದರೆ ಅದು ಮೇಯ್ದಿರೋದನ್ನ ಕ್ಲೀನ್ ಮಾಡ್ಕೋತೀರಾ?
ಹಾಂ, ಅದನ್ನು ಕೈನಲ್ಲಿ ಹಿಂಗೆ ಓಡಾಡ್ಕೊಂಡು ದನ ಮೇಯಿಸುವಾಗಲೇ ನೀವು ಮುಟ್ರು ಮಣಿ ಮತ್ತೊಂದು ಇರ್ತದಲ್ಲ, ಇದೆಲ್ಲ ಕಿತ್ತು ಆ ಬುಡಕ್ಕೆ ಹಾಕ್ತೀವಿ.
ಹ್ಞೂ ಓಕೆ
ಯಾವುದಕ್ಕೆ ನೋಡಿ ಇವಕ್ಕೆಲ್ಲ ಹಾಕ್ತೀವಿ, ಇವಕ್ಕೆಲ್ಲ ಮಲ್ಚಿಂಗು.
ಓಕೆ.
ಮತ್ತು ಬ್ರಷ್ ಕಟ್ಟೋರು ಇವಾಗ ಏನು ಮಾಡ್ತೀವಿ, ಎಲ್ಲ ಪೊರಕೆ ತಗೊಂಡು ಎಲ್ಲ ಗುಡಿಸಿ ಇತಿ ಮಲ್ಚಿಂಗ್ ಮಾಡ್ತೀವಿ.
ಹ್ಞೂ ತಿರ್ಗಾ ಅದನ್ನು ವಾಶ್ ಇದು ಮಾಡ್ತೀರಾ, ಕ್ಲೀನ್ ಮಾಡ್ತೀರಾ?
ನಮ್ಮದು ಹಾಂ ಹಾಂ ವರ್ಷಕ್ಕೊಂದ್ಸಲ ಜಾಸ್ತಿ ಬೆಳೆದಾಗ.
ಹಾಂ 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 ಹಾಂ
ಮತ್ತು ಪ್ರತಿಯೊಂದು ಬುಡದಲ್ಲೂ ಕೂಡ ನೀವೆಲ್ಲ ಏನು ಮಾಡ್ತೀರಿ, ಪ್ರತಿಯೊಂದು ಬುಡದಲ್ಲೂ ಕೂಡ ತಿಪ್ಪಿ ಹಾಕ್ಬೇಕು, ಹೊರಗಡೆಯಿಂದ ದುಡ್ಡು ಕೊಡ್ತಾ ಇರ್ತೀರ ಏನನ್ನ ಗೊಬ್ಬರವನ್ನು.
ಹ್ಞೂ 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 ಹೌದು.
ನಮ್ದಿಲ್ಲ, ಆ ಥರ ಇಲ್ಲ.
ಹ್ಞೂ
ಇಲ್ಲಿ ಬಂದಂಥ ತ್ಯಾಜ್ಯದೊಳಗೇನೆ ಪ್ರತಿಯೊಂದು ಬುಡದಲ್ಲೂ ಕೂಡ ತಿಪ್ಪೆ ಥರ ಇದೆ.
ಹ್ಞೂ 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 ಹ್ಞೂ
ಈ ತ್ಯಾಜ್ಯದಿಂದಲೇ ತಿಪ್ಪೆ ಥರ ವಾತಾವರಣ ಇದೆಯಪ್ಪ ಇಲ್ಲಿ.
ಓಕೆ. ಇಲ್ಲಿ ಬಾಳೆ ಏನೋ ಹಾಕಿದ್ರೆ ಅನ್ಸುತ್ತೆ, ಬಾಳೆ.
ಬಾಳೆಯಪ್ಪ ಗುಂಪು ಬಾಳೆ ಅಂತ ಅಂದ್ಬಿಟ್ಟು 18 ಅಡಿಗೆ ಒಂದು ಫಿಕ್ಸ್ ಮಾಡಿದೀವಿ ಈಗ.
ಹ್ಞೂ ಹ್ಞೂ
ಅದು ಮೊನ್ನೆ ಗೆಡ್ಡೆ ತಂದು ಫಿಕ್ಸ್ ಮಾಡಿದೀವಿ. ಇವಾಗ ಸುತ್ತಮುತ್ತ ಎಲ್ಲ ಬೆಳೆದಿದೆಯಲ್ಲ, ಇದೆಲ್ಲ ಕಿತ್ತು ಅಡಿಕೆ ಮರ ಬುಡಕ್ಕೆ ಮಲ್ಚಿಂಗ್ ಮಾಡ್ತೀವಿ.
ಓಕೆ.
ಇನ್ನೊಂದು ವರ್ಷ ಇದೆಲ್ಲ ಪೂರ ಚೇಂಜ್ ಮಾಡ್ತೀವಿ.
ಹ್ಞೂ ಹ್ಞೂ
ಒಳಗಡೆಗೆಲ್ಲ ಇದಕ್ಕೆಲ್ಲ ಕಾಳು ಮೆಣಸೆಲ್ಲ ಫಿಕ್ಸ್ ಮಾಡ್ತೀವಿ. ಇನ್ನು ಏನೆಲ್ಲ ಸಾಂಬಾರು ಪದಾರ್ಥಗಳೆಲ್ಲ ಇದೆಯಲ್ವಾ, ಅದೆಲ್ಲ ಈ ಕಳೆ ಬರೋ ಜಾಗದಲ್ಲೆಲ್ಲ ಒಂದು ಸ್ವಲ್ಪ ಸ್ವಚ್ಛತೆ. ಈಗ 5 ವರ್ಷದಿಂದ ಇದಕ್ಕೆ ಏನೂ ಕೂಡ ಮಾಡಿರಲ್ಲ. ಇನ್ನು ಮೇಲೆ ಒಂದು ಸ್ವಲ್ಪ ಇದೆಲ್ಲ ಅಂದ ಚಂದ ಮಾಡ್ತೀವಿ, ಎಲ್ಲ ಪೂರ ಅಂದ ಚಂದ ಮಾಡೋಣ ಯಪ್ಪ ಅದನ್ನು.
ಹ್ಞೂ ಹ್ಞೂ ಓಕೆ. ಇಲ್ಲಿ ಸಪೋಟ ಹಣ್ಣು ಗಿಡ ಬೇರೆ ಇದೆ, ಸಪೋಟ ಹಣ್ಣು ಅದನ್ನು.
ಸಪೋಟ ಹಣ್ಣು ನಾವು ಮಾರಾಟ ಮಾಡಲ್ಲ, ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರಕ್ಕೆ.
ಓಕೆ. ಓ, ಇಷ್ಟನ್ನು ಎಷ್ಟು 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 ಗಿಡ ಇದೆ ಸರ್?
ಮತ್ತು ಇಷ್ಟೂ ಕೂಡ ಸುಮಾರು ಒಂದು 40 ಗಿಡ ಇದೆ. ಇದು ಏನಾಗಿದೆ ಗೊತ್ತಾ, ಇದಕ್ಕೆ ಪೂರ 100% ಸನ್ಲೈಟ್ ಬೇಕಾಗಿತ್ತು, ಇಳುವರಿ ಕಮ್ಮಿ ಆಗ್ತಾ ಇದೆ.
40 ಗಿಡ ಇದೆಯಾ? ಹ್ಞೂ ಓಕೆ ಓಕೆ, ಅಂದರೆ ಇವಾಗ ಈ ಮರ ದೊಡ್ಡ ಆಯಿತು ಅಂತನಾ?
ಯಾಕೆ ಈಗ ಅಡಿಕೆ ಇವೆಲ್ಲ ನೆರಳು ಕವರ್ ಆಯ್ತಲ್ವಾ, ಹಾಗಾಗಿ ಇಳುವರಿ ಕಮ್ಮಿ. ಇಲ್ಲಿ ಬಂದವನು ಯಾರಿಗೂ ಮಾರಾಟ ಮಾಡೋಕೆ ಹೋಗಲ್ಲ.
ಓಕೆ.
40 ಮರನೂ ಕೂಡ ಪ್ರಾಣಿ ಪಕ್ಷಿ ಅಳಿಲುಗಳೆಲ್ಲ ತಿನ್ಕೋತವೆ, ಪಕ್ಷಿಗಳೆಲ್ಲ ತಿಂತವೆ, ನೈಟ್ ಪಕ್ಷಿ ಎಲ್ಲ ಬರ್ತವೆ, ಅವೆಲ್ಲ ತಿನ್ಕೋತವೆಪ್ಪ.
ಹ್ಞೂ ಹ್ಞೂ
ಮತ್ತು ಯಾರೋ ಬಂದವರು ಹಿಂಗೆ ಕಿತ್ಕೋಬೋದಪ್ಪ ಅವು.
ಓಕೆ.
ಹಾಗೆ ನೋಡಿ, ಇದೆಲ್ಲವೂ ಕೂಡ ಮಲ್ಚಿಂಗು.
ಹ್ಞೂ ಹ್ಞೂ
ಇದೆಲ್ಲ ಬಂದು ಇದೆಲ್ಲ ಈ ಥರ ಎಲ್ಲ ಹಾಕೋದು, ಕಟ್ ಮಾಡಿ ನೀಟಾಗಿ ಹಾಕ್ಬೇಕು.
ಹ್ಞೂ
ಇವರು ಒಕ್ಕಕ್ರವಾಗಿ ಬಿಸಾಡಿದ್ದಾರೆ.
ಓಕೆ.
ಒಳಗಡೆ ಎಲ್ಲ ಹಾವುಗಳಿರ್ತವೆ, ಒಳಗಡೆ ಹೋಗ್ಬೇಕಾದ್ರೆ ಶೂಸ್ ಹಾಕೊಂಡೇ ಓಡಾಡಬೇಕಪ್ಪ ಅದು.
ಶೂಸ್ ಹಾಕೊಂಡು ಹೋಗ್ಬೇಕು, ಗಂಬುಟ್ ಹಾಕೊಂಡು ಹೋಗ್ಬೇಕಾಗುತ್ತೆ.
ಹಾಂ, ಹಾಗೆ ನೋಡಿ, ಇವತ್ತು ಟ್ರಾಕ್ಟ್ರ್ ಗುದ್ದಿ ಈ ಥರ ಆಗಿರೋದಪ್ಪ ಇದು.
ಹ್ಞೂ
ಇಲ್ಲಿವರೆಗೂ ಉತ್ತಿದ್ರೆ ಇವು ಯಾವ ಕೂಡ ಮರ ಇರ್ತಿರ್ಲ ಇವು. ನೋಡಿ, ಏನು ಉಳುಮೆ ಇಲ್ಲದೆ ನೋಡಿ, ಇವೆಲ್ಲ ಎಷ್ಟು ಚೆನ್ನಾಗಿ ಗೊಂಚಲು ಕಚ್ಕೊಂಡಿದೆ ನೋಡಲ್ಲಿ. ಆಲೆ ಒಂದು ಗೊನೆ ಕುಯ್ಕೊಂಡಿದ್ದಾರೆಪ್ಪ.
ಹೌದು, ತುಂಬ. ಹಾಂ ಹಾಂ ಹಾಂ.
ಉಳುಮೆ ಮಾಡಿದಾಗ ಹೆಂಗಿತ್ತು, ಉಳುಮೆ ಬಿಟ್ಟಿನ ಈಚೆಗೆ ಆಲೆ ಸುಮಾರು 17 ವರ್ಷದಿಂದ ಬಿಟ್ಟಿದ್ದೀವಿ ನೋಡಿ, ಇಲ್ಲಿವರೆಗೂ ಅದು ಮರ ಇರ್ತಿತ್ತಪ್ಪ ಅದು.
ಹ್ಞೂ ಹೌದು, ಇಡ್ತಿರಲಿಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬಂತಿದ್ರು ನೋಡಿ, ಎಲ್ಲ ಮರಗೂ ಏಟಾಗಿದೆ, ಎಲ್ಲಕ್ಕೂ ಕೂಡ ಎಲ್ಲ.
ಹ್ಞೂ ಹ್ಞೂ. ಅಂದರೆ ಉಳುಮೆ ಮಾಡ್ಬೇಕಾದ್ರೆ ಆಗಿರೋ ಏಟು, ಬಟ್ ನೀವು ಆಮೇಲೆ ಉಳುಮೆ ಬಿಟ್ಟ ಮೇಲೆ ಇವಾಗ ಮರಗಳು ತುಂಬ ಚೆನ್ನಾಗಿ ಬೆಳೀತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ನೋಡಿ, ಎಲ್ಲ ಮರಕ್ಕೂ ಕೂಡ ಯಪ್ಪ.
ಹ್ಞೂ, ಡ್ಯಾಮೇಜ್ ಆಗಿದೆ ನೋಡಿ ಎಲ್ಲ.
ಉಳುಮೆ ಮಾಡಿದಾಗ ಏನಾಯಿತು, ಗೊಬ್ಬರ
ಟ್ಯಾಕ್ಟ್ರಿಲಿ ರಿವರ್ಸ್ ಹಾಕ್ಬೇಕಾದ್ರೆ ಮುಂದೆ ಹಿಂದೆ ಹೋಗ್ಬೇಕಾದ್ರೆ ಡ್ಯಾಮೇಜ್ ಆಗಿರುತ್ತೆ.
ಉಳುಮೆ ಮಾಡೋದು ಏನಕ್ಕೆ ನೀವು ಉಳುಮೆ ಮಾಡೋ ಉದ್ದೇಶ ಏನು ಹೇಳಿ ನೀವು? ಆ ಕಳೆ ರಿಮೂವ್ ಮಾಡಲಿಕ್ಕೋಸ್ಕರ.
ಹೌದು. ಹ್ಞೂ,
ಕಳೆ ರಿಮೂವ್ ಮಾಡೋಕೆ ಹೋದಾಗ ನಿಮ್ಮ ರೂಟ್ ಎಲ್ಲ ಕಟ್ಟಾಗ್ತವೆ. ಅಡಿಕೆ ಗಿಡದ್ದು ತೆಂಗಿನ ಮರ ರೂಟ್ ಎಲ್ಲ ಕಟ್ಟಾಗಿ ನೀವು ಕೊಟ್ಟಂಥ ನೀರು, ನೀವು ಕೊಟ್ಟಂಥ ಗೊಬ್ಬರ, ನಿನ್ನ ಶ್ರಮ ಎಲ್ಲ ಟ್ರಾಕ್ಟ್ರ್ ಮುಖಾಂತರ ಕಿತ್ತು ಬಿಸಾಡಿದ್ರಿ.
ಎಷ್ಟಾಗುತ್ತೆ
ಇನ್ನು ಮೇಲ್ಗಡೆಗೆ ಇನ್ನೆಲ್ಲಿ ಮತ್ತೆ ಗಿಡ ಅದು ರೂಟ್ ಎಲ್ಲ ಗಾಯ ಆಯಿತು. ಗಾಯ ಆದಾಗ ಇನ್ನೆಲ್ಲಿ ಆಹಾರವನ್ನು ಮೇಲ್ಗಡೆ ಸಪ್ಲೈ ಮಾಡುತ್ತೆ? ಅಲ್ಲಿ ದುಡ್ಡು ವೇಸ್ಟು, ಇಳುವರಿನೂ ಇಲ್ಲ, ಟೈಮು ವೇಸ್ಟು, ಮತ್ತು ಭೂಮಿಲಿರ್ತಕ್ಕಂಥ ಜೀವಾಣುಗಳೆಲ್ಲ ಕೂಡ ಡೆತ್ ಅದು ಹೀಗಾಗ್ಬಿಡ್ತದೆಪ್ಪ ಅದು.
ಟೈಮು ವೇಸ್ಟು. ಹ್ಞೂ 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 ಹ್ಞೂ.
ಹಾಗಾಗಿ ಉಳುಮೆ ಮಾಡೋ ಅವಶ್ಯಕತೆ ಇಲ್ಲ ನಮ್ಮ ನೋಡಿ. ಪ್ರತಿಯೊಂದು ಮರನೂ ಕೂಡ ಅವ್ರ ಡ್ಯಾಮೇಜ್ ಆಗಿರೋ ಗಿಡನೂ ಕೂಡ ಅದು ಸಮೃದ್ಧಿ ಆಗಿದೆ ಇವೆಲ್ಲ.
ಅದು ಕ್ರಾಸಾಗಿ ಹೋಗಿದ್ರೆ ಚೆನ್ನಾಗಿ ಬರ್ತಾ ಇದೆ ನೋಡಿ.
ಹಾಂ ನೋಡಿ, ಗುದ್ದು ಆದಾಗ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ. ನೋಡಿ, ಇದು ಅಷ್ಟೇ, ಇದು ಅಲ್ಲೇ 50% ಹೋಗ್ಬಿಟ್ಟಿದೆ.
ಹಾಂ, ಎಲ್ಲವೂ ಕೂಡ ಯಪ್ಪ ನೋಡಿ, ಪಕ್ಕದಲ್ಲಿ ನೋಡಪ್ಪ ಅದು ಪ್ರತಿಯೊಂದು ಮರನೂ ಕೂಡ ಅದು ಹೇಳದ್ನಲ್ಲ, ಅಲ್ಲಿರೋ ಕಸ ಇಲ್ಲಿರ್ತದೆ, ಎಲ್ಲಿ ಈ ರೋಡಲ್ಲಿ ಇರ್ತದೆ.
ಹ್ಞೂ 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 ಹ್ಞೂ
ಈಗ ರೋಡು ಸ್ವಚ್ಛವಾಗಿದೆ.
ಹೌದು.
ಈ ರೈತರು ಮಾಡೋದೆಲ್ಲ ಅಲ್ಲಿರೋದೆಲ್ಲ ತಮ್ಮ ಇಲ್ಲಿಗೆ ಆಗ್ತದೆ. ನಾನೇನು ಮಾಡಿದ್ದೀನಿ, ಇಲ್ಲಿರ್ತಕ್ಕಂಥದ್ದೆಲ್ಲ ಅಲ್ಲಿ ಮಲ್ಚಿಂಗ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವೆಲ್ಲ ಕೂಡ ಸಮೃದ್ಧಿಯಾಗಿ ಇದು ಒಂದು 20,000 ನರ್ಸರಿ ಮಾಡಿದ್ವಿ.
ಹ್ಞೂ.
20,000 ನರ್ಸರಿಗೆ ನಾವು ಕೊಟ್ಟಿರ್ತಕ್ಕಂಥ ಲೇಬರ್ ಚಾರ್ಜ್ ಬರೀ 8,000 ರೂಪಾಯಿ, ಎರಡು ಹೆಣ್ಣು ಮಕ್ಳಿಗೆ ಅಷ್ಟೇ.
ಅಂದರೆ ಇದನ್ನು ಹ್ಞೂ
ಇದ್ದಿದ್ದೆಲ್ಲ ನಮ್ಮ ಮನೆಯವರೇನೆ. ನಾವು ಕೂಡ ಕುಂತ್ಕೊಂಡು ಪ್ಯಾಕೆಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ.
ನಾನು ಕೂಡ ಕಳೆ ಕಿತ್ತಿದ್ದೀನಿ. ನಾನೇನು ಹೆಚ್ಚಿಗೆ ಇಷ್ಟೆಲ್ಲ ನೀಟಾಗಿ ಜೋಡಿಸೋದೆಲ್ಲ ನನ್ನದೇ ಕೆಲಸ.
ಓಕೆ.
ಇಷ್ಟು ನೀಟಾಗಿ ದಾರ ಕಟ್ಕೊಂಡು ನೀಟಾಗಿ. ಮತ್ತೆ ನಾನು ಮಾಡ್ತೀವಿ ಗೊತ್ತಾ, ಇದನ್ನ ಹೀಗೆ ಬಿಡಲ್ಲ ನಾವು.
ಹ್ಞೂ
ಇವಾಗ ಗಿಡ ದಪ್ಪ ಬರಬೇಕು ಅಂದರೆ 1 2 ಮೂರನೇದು ಏಕ ಪೂರ ಎತ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
1 2 ಮೂರನೇದು ಏಕ ಗಾಳಿ ಬೆಳಕು ಗ್ಯಾಪ್ ಬಿಡಬೇಕು, ಅವಾಗ ಗಿಡ ದಪ್ಪ ಬರ್ತದೆ.
ಹ್ಞೂ ಹ್ಞೂ ಹ್ಞೂ. Okay okay.
ಇಲ್ಲೆಲ್ಲ ಇದ್ದ ಗಿಡಗಳಪ್ಪ ಸುಮಾರು ಮೊದಲೇ ಅಲ್ಲಿ ಮಾಡ್ತೀವಿ ಬೇಸಿಗೆನಲ್ಲಿ.
ಹ್ಞೂ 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 ಹ್ಞೂ
ಯಾಕೆ ಬೇಸಿಗೆ ಇಲ್ಲಿ ಮೇಲ್ಗಡೆ ಇದ್ದರೆ ವಾರಕ್ಕೆ 2 ಸಲ ನೀರು ಹಾಕ್ಬೇಕು, ಗಿಡ ಬೇಗ ಡ್ರೈ ಆಗ್ತಾ ಇರ್ತವೆ.
ಹ್ಞೂ
ಅಲ್ಲಿ ಮಾಡಿಬಿಟ್ಟು ನೀರನ್ನು ನಾವು ತುಂಬ ಹಾಕ್ಬಿಡ್ತು ಅಂತಂದರೆ ಕೆಳಗಡೆ ಇಲ್ಲೊಂದು ಹೋಲ್ಸ್ ಇದೆಯಲ್ಲ, ಇಲ್ಲಿ ನೀರು ತುಂಬಿಕೊಂಡು ಇಲ್ಲೆಲ್ಲ ಪೂರ ಸ್ಪ್ರೆಡ್ ಆಗುತ್ತೆ.
ಹ್ಞೂ. ಹೌದು.
ಬೇಸಿಗೆಗೆ ಅಲ್ಲಿ, ಮಳೆಗಾಲದಲ್ಲಿ ಇಲ್ಲಿ ಮಡಿಕೋತೀವಿ, ಹಾಯಿಸ್ಬಿಡ್ತೀವಿ.
ಹಾಂ ಹಾಂ. ಅಂದರೆ ಯಾಕಂದ್ರೆ ಅಲ್ಲಿ ನೀರು ಹಾಯಿಸ್ಬಿಡ್ತೀರಾ, ನೀರು ಹಾಯಿಸ್ಬಿಟ್ಟಾಗ ಅದು ಪರ್ಮನೆಂಟಾಗಿ ನೀರು ಇರುತ್ತದೆ.
ನೀರನ್ನು ತುಂಬಿಟ್ಟು ಬರೀ ಹಾಕ್ಬಿಟ್ರೆ ಸಾಕು, 15 ದಿವಸದವರೆಗೂ ನೀರು ಹಾಕೋ ಅವಶ್ಯಕತೆ ಇಲ್ಲ, ಗಿಡ ಹೆಲ್ತಿಯಾಗಿರ್ತವೆ.
ಹೌದು ಹೌದು. ಹಾಂ ಹಾಂ. ಅಂದರೆ ಇದು ಬಿತ್ತನೆ ಬೀಜ ನಿಮ್ಮದೇ ತೋಟದ್ದು?
ಸುಮಾರು ಈ ಸಲ ನಮ್ಮದೇ ತೋಟದಪ್ಪ, ನಮ್ಮದೇ ಅದು ಹೇಳದ್ನಲ್ಲ 35 ವರ್ಷದ ತೋಟ ಅಂದ್ಬಿಟ್ಟು ಈ ಸಲ ಒಂದು 20,000 ಹಾಕಿದ್ದೀನಿ.
ನಿಮ್ಮದೇ ತೋಟದ್ದು. ಹಾಂ ಹಾಂ ಹಾಂ. ಓಕೆ
20,000 ಅಲ್ಲಿ 8,000 ಖಾಲಿ ಆಗಿದೆ. ಈ ಸಲ ಡಿಮ್ಯಾಂಡ್ ಜಾಸ್ತಿ ಆಗಿದೆ, ಅಡಿಕೆ ಗಿಡಕ್ಕೆ ಹಾಕೋರು ಜಾಸ್ತಿ ಆಗಲಾಗಿ ಇದು ಮುಂದಿನ ಮುಂಗಾರು ಏಪ್ರಿಲ್ ತಿಂಗಳಿಗೆ ನಾವು ಡೆಲಿವರಿ ಕೊಡಬೇಕಾಗಿತ್ತು.
ಓಕೆ. ಹಾಂ ಹಾಂ. ಓಕೆ.
ಈ ಸಲ ಇವಾಗಲೇ ಹಾಂ ಈಗಾಗಲೇ 8,000 ಕೂಡ ಖಾಲಿ ಆಗೋ ನೋಡಿ, ಇಲ್ಲೆಲ್ಲ ಇದ್ದು.
ಅಂದರೆ ಆಲ್ರೆಡಿ ಬುಕ್ಕಿಂಗ್ ಆಗಿದೆಯಾ? ಓಕೆ.
ಈ ಹೋದ ಸಲ ದೊಡ್ಡ ಗಿಡ ಬಂದು 18,000 ಖಾಲಿ ಮಾಡಿದ್ವಿ.
ಓಕೆ.
ಈಗ ಮಾರ್ಚಿನಲ್ಲಿ ನರ್ಸರಿ ಮಾಡಿದ್ದು ಅಲ್ಲಿ ಬೇರೆಯವರಿಗಿಂತ 10 ರೂಪಾಯಿ ನಮ್ದು ಕಮ್ಮಿನೇ.
ಕಮ್ಮಿನೇ.
ಬೇರೆಲ್ಲ 60 ರೂಪಾಯಿ ಕೊಟ್ಟರೆ ನಾನು 50 ರೂಪಾಯಿನೇ.
ಅಂದರೆ ಜೊತೆ 100 ರೂಪಾಯಿ ಕೊಡ್ತಾ ಇದ್ದೀರಾ?
ಹೌದು.
ಹಾಂ ಹಾಂ
ಮತ್ತು ಇನ್ನೂ ಕೂಡ ಕಮ್ಮಿ ಕೊಟ್ಟಿದ್ದೀನಿ ನಾನು.
ಓಕೆ.
ಇನ್ನೂ ಗುರ್ತಿರೋರೆಲ್ಲ ಬಂದು 45 ರೂಪಾಯಿಗೂ ಕೂಡ ಕೊಟ್ಬಿಟ್ಟಿದ್ದೀನಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಗಿಡ. ಅದೇ ಬೇರೆ ಕಡೆ ಹೋದಾಗ ಸಣ್ಣ ಇರುತ್ತೆ, ಸಣ್ಣ ಪ್ಯಾಕೆಟ್ ಇರ್ತವೆ. ಅವನ್ನೆಲ್ಲನೂ ಎಷ್ಟು ಕೊಟ್ರಿ ಅಂತ 60 ರೂಪಾಯಿ ಕೊಟ್ಟೆ, 75 ರೂಪಾಯಿ ಕೊಟ್ಟು ತಂದೆ. 2 ವರ್ಷದ ಗಿಡನ ನಮ್ಮೂರೇನೇ ಒಬ್ರು ಅಲ್ಲಿ ಬೋರ್ಲಿಂಪಳ್ಳಿ ಹತ್ರ ಮುರಿಯಪ್ಪನ ಮನೆ ಅಂತ, ಮುರಿಯಪ್ಪನವರು ಅಂತ ಅಂದ್ಬಿಟ್ಟು ಸುಮಾರು 75 ರೂಪಾಯಿ ಗಿಡ. ಅದು ಹೋದ ವರ್ಷ ಅವರು ಖಾಲಿಯಾಗಿ ನಮ್ಮ ಖಾಲಿ ಆಗೋಗಿದ್ದು.
ಹ್ಞೂ ಹ್ಞೂ.
ನೋಡಿ ಪ್ರತಿಯೊಂದು ಬುಡದಲ್ಲೂ ಕೂಡ ಮಲ್ಚಿಂಗು.
ಅಲ್ಲ, ಇವಾಗ ರೈತರಿಗೆ ಯಾರಾದರೂ ಇವಾಗ ಅಡಿಕೆ ಗಿಡ ಬೇಕು ಅಂದರೆ ನೀವು ಸೇಲ್ ಮಾಡ್ತೀರಾ ಅವ್ರಿಗೆ?
ಹಾಂ,
ಅಂದರೆ ಮುಂಚೆನೇ ಅಡ್ವಾನ್ಸ್ ಆರ್ಡರ್ ಕೊಡ್ಬೇಕಾ ಅಥವಾ ಡೈರೆಕ್ಟಾಗಿ ಬಂದರೆ ಕೊಡ್ತೀರಾ?
ಕೊಡ್ತಾ ಇದ್ದೀವಿ. ಎಂಥದ್ದು ಇಲ್ಲಪ್ಪ, ನಾನು ಇದ್ದಾಗ ಮಾತ್ರ ಕೊಡ್ತೀವಿ ಅಷ್ಟೇ.
ಸಿಗುತ್ತಾ? ಅವೈಲಬಿಲಿಟಿ ಇರುತ್ತಾ? ಹಾಂ ಹಾಂ. ಅಂದರೆ ಇವಾಗ ಬಂದರೆ ಯಾರಾದರೂ ನೆಕ್ಸ್ಟು ಬೇಕು ಅಂದರೆ?
ಈಗ ಬಂದ್ರೆಪ್ಪ ಇವಾಗ ನಮ್ಮ ಹತ್ರ ಇರ್ತಕ್ಕಂಥದ್ದು ಗಿಡ ಇನ್ನೂ ಒಂದು 20,000ದಲ್ಲಿ ಒಂದು 8,000 ಖಾಲಿ, ನಾನು 12,000 ಇದೆ.
ಹ್ಞೂ
12,000 ಅವು ಕೂಡ ಮನೆ ಮುಂದೆ ದೊಡ್ಡಬಳ್ಳಾಪುರದವ್ರು ಯಾರೋ ಬುಕ್ ಮಾಡ್ಕೊಂಡಿದ್ದಾರೆ 2,500ನ.
ಹ್ಞೂ ಹ್ಞೂ.
ಇವತ್ತು 3 ಜನ ಪಾರ್ಟಿ ಬಂದಿದ್ರು.
ಅಲ್ಲ, ನಿಮ್ಮದು ನಂಬರ್ನ ನಾನು ಯೂಟ್ಯೂಬ್ ಇದಕ್ಕೆ ಹಾಕ್ತೀನಿ. ಹಾಂ, ಯಾರಾದ್ರು ಬೇಕಾದ ರಿಕ್ವೈರ್ಡ್ ಇದ್ದವರು ನಿಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ.
ಹಾಕಿ ಹಾಕಿ. ಹ್ಞೂ ಹಾಂ ಡೈಲಿ ಬರ್ತಾ ಇದ್ದಾರೆ, ಡೈಲಿ ಬರ್ತದೆ. ಜಾಸ್ತಿ ಬರೋದು ಬೇಡ, ಇನ್ನೊಂದು 12,000 ಮಾತ್ರ ಇದೆ.
ಹಾಂ.
ಅದು ಮುಂದಿನ ಏಪ್ರಿಲ್ ಕೊಡಬೇಕು ಅಂತ ನನ್ನ ಆಸೆ, ಗಿಡ ದೊಡ್ಡದಾಗಬೇಕು ಅಂತ.
ಹ್ಞೂ
ಅವಾಗ ಹೆಚ್ಚಿಗೆ ಅಂತ ಬೆಳ್ಕೊಂಡಾಗ ಸ್ವಲ್ಪ ಪೈಸೆನೂ ಜಾಸ್ತಿ ಆಗುತ್ತೆ.
ಹ್ಞೂ.
ಈಗಲೂ 50 ರೂಪಾಯಿ ನಾವು ಕೊಡ್ತಾ ಇದ್ದೀನಪ್ಪ ಈಗ 50-55 ರೂಪಾಯಿ ರೇಟ್ ಹಂಗೆ.
ಓಕೆ ಓಕೆ.
ಈ ನೋಡಿ ಇಲ್ಲೂ ಕೂಡ ಇದ್ದು ನೋಡಿ, ಅಲ್ಲಿಂದ ಪೂರ ಎತ್ತಿದ್ವಿ.
ಹ್ಞೂ. ಹಾಂ
ಇದೇನೇಪ್ಪ ನೋಡಿ, ಇಷ್ಟು ದೊಡ್ಡ ಮನೆಯನ್ನು ನಾವು
ಹಾಂ. ಅಂದರೆ ಈ ಮನೆ ಬಗ್ಗೆ ನೀವು ಹೇಳ್ಬೇಕು, ಏನೇ ಸ್ಟಾರ್ಟ್ ಮಾಡಿ ಹೇಳಿ ಸರ್.
ನಾನು 1 ರೂಪಾಯಿ ಸಾಲವನ್ನು ನಾನು ಮಾಡಿಲ್ಲ. ನನ್ನ ಕೃಷಿ ಭೂಮಿಯಿಂದ ಬಂದಂಥ ಅಮೌಂಟಲ್ಲೇ ನಾನು ಆ ಮನೆ ಮಾಡಿರೋದು. ಬೇರೆ ಜನ ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು, ನಾವು ಕೃಷಿ ಮಾಡೋದ್ರಿಂದ ಹೈಫೈ ಮನೆಯೆಲ್ಲ ನಾವು ಕಟ್ಟಲಿಕ್ಕೆ ಆಗಲ್ಲ ರೈತ ಅಂತ ಹೇಳ್ತಾ ಇದ್ರು. ನನಗೂ ಅದೇ ಭಯ ಇತ್ತು.
ಹ್ಞೂ
ನಾನು ಸಮಯ ಎಲ್ಲ ಬೇರೆ ಕಡೆ ಯೋಗವನ್ನು ಬಿಡ್ತಲ್ಲಿ ಸಮಯನ ವೇಸ್ಟ್ ಮಾಡಿದ್ವಿ. ನಾನು ಇಲ್ಲಿ ಬಂದಾಗ ಒಂದು ಸ್ವಲ್ಪ ನಿಧಾನ.